ಸ್ನೇಹಿತರೆ ನಮಸ್ತೆ. ನಿಮ್ಮ ಮುಂದೆ ಇವತ್ತೊಂದು ಹೊಸ ಒಂದು ವಿಷಯನ ನಾನು ನಿಮಗೆ ತೋರಿಸ್ಬೇಕಂತ ಆಸೆ. ಅದೇನಪ್ಪ ಅಂತಂದರೆ, ನೀವು ಯಾರೇ ಆಗಿರಲಿ, ನನ್ನ ಹತ್ರ ಮಷಿನ್ ತೊಗೊಂಡವರೇ ಆಗಿರಲಿ, ಬ್ಯಾಂಗ್ಳೂರು, ತಿರುಪೂರು, ಕೊಯಮತ್ತೂರು ಎಲ್ಲೇ ಮಷಿನ್ ನೀವು ತೊಗೊಂಡು ಅವರು ಕೊಟ್ಟಿರ್ತಕ್ಕಂಥ ಬಟ್ಟೆ ಅಥವಾ ನೀವು ಎಲ್ಲಿಂದಲೂ ತೊಗೊಂಬಂದಿರತಕ್ಕಂಥ ಬಟ್ಟೆ, ಈಗೊಂದು ಕಂಪ್ಯಾರಿಸನ್ ಮಾಡಲಿಕ್ಕೆ ಒಂದು ಸುವರ್ಣ ಅವಕಾಶ ಅನ್ನೋದು ನಾನು ಹೆಮ್ಮೆಯಿಂದ ಹೇಳ್ಕೊತಾ ಇದ್ದೀನಿ. ಅದೇನಂತಂದರೆ, ನಾನು ರೆಡಿ ಮಾಡಿರುವಂತಹ ಈ ಒಂದು ಮಷೀನ್, ಇದರಲ್ಲಿ ದಾರ ಹೆಂಗೆ ಬರುತ್ತೆ, ಯಾವ ಥರ ಕ್ವಾಲಿಟಿ ಬರುತ್ತೆ, ಇದರದೊಂದು ಚಾಲೆಂಜ್ ಇವಾಗ ನಾನು ಸ್ವೀಕರಿಸಬೇಕಾಗಿದೆ, ನಾನಾ ಅಥವಾ ಅವರ. ಈ ಒಂದು ಚಾಲೆಂಜಿಗೆ ನಾನಿವಾಗ ರೆಡಿಯಾಗಿದ್ದೀನಿ. ನನ್ನ ಮಷಿನ್ನ ಕ್ವಾಲಿಟಿ ಬಗ್ಗೆ ನನಗೆ ಹೆಮ್ಮೆ ಇದೆ. ನಾನು ಮಾಡಿರ್ತಕ್ಕಂಥ ಮಷಿನ್ನಲ್ಲಿ ದಾರದ ಕ್ವಾಲಿಟಿ ಹೆಂಗೆ ಬರುತ್ತೆ, ಬೇರೆ ಯಾವುದೋ ಕಂಪನಿನಲ್ಲಿ ರೆಡಿ ಮಾಡಿರ್ತಕ್ಕಂಥ ಮಷಿನ್ನ ಕ್ವಾಲಿಟಿ ಯಾವ ರೀತಿ ಬರುತ್ತೆ ಅನ್ನೋದು ಚಾಲೆಂಜ್ ಆಗಿರುತ್ತೆ. ಸೊ ನಾನಿವಾಗ ಒಂದು ಚಾಲೆಂಜ್, ನನಗೊಂದು ಚಾಲೆಂಜ್, ಅವರೇ ಮಾಡಲಿ, ನಾನೇ ಮಾಡಿರಲಿ, ಯಾರೇ ಮಾಡಿರಲಿ, ಯಾವುದೇ ಬಟ್ಟೆನ ತೊಗೊಂಬನ್ನಿ, ತೊಗೊಂಬರೋದಕ್ಕೆ ಮೊದಲು ಆ ಬಟ್ಟೆನ ನೀವು ಯಾರ ಹತ್ರ ಮಷಿನ್ ತೊಗೊಂಡಿದ್ದೀರಾ ಆ ಮಷಿನ್ನಲ್ಲಿ ಹಾಕಿ ಅದರ ಶಾಂಪಲ್ಲು ಮತ್ತು ನೀವು ಹಾಕಿರ್ತಕ್ಕಂಥ ಬಟ್ಟೆ ತೊಗೊಬನ್ನಿ. ಆ ಬಟ್ಟೆನ ನನ್ನ ಮಷಿನ್ನಲ್ಲಿ ಹಾಕಿ ನಾನು ತೋರಿಸ್ತೀನಿ. ಕ್ವಾಲಿಟಿ ಯಾವ ಮಷಿನ್ನಲ್ಲಿ ಚೆನ್ನಾಗಿ ಬರುತ್ತೆ, ಆ ಮಷಿನ್ ಕ್ವಾಲಿಟಿ ಚೆನ್ನಾಗಿದೆ ಅನ್ನೋದು ಒಂದು ನೀವು ಅರ್ಥ ಮಾಡ್ಕೊಳ್ಳಿ. ಅದರ್ವೈಸ್ ಲಾಸ್ ಆಗ್ತೀರಾ ಸ್ನೇಹಿತರೆ. ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ದುಡ್ಡು ನಂದು ದುಡ್ಡೇನೆ, ನಿಮ್ಮದು ದುಡ್ಡೇನೆ. ಮೋಸ ಹೋಗಬೇಡಿ. ಮೋಸ ಮಾಡೋಕ್ಕೆ ನಾವಿಲ್ಲ, ಇರೋ ರಿಯಾಲಿಟಿನ ತೋರಿಸ್ತಾ ಇದ್ದೀವಿ. ಅರ್ಥ ಮಾಡಿಕೊಂಡ್ರೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಬಿಟ್ಕೊಳ್ಳಿ. ನನಗೇನಿಲ್ಲ, ಎಲ್ಲಿ ಬೇಕಾದ್ರೂ ಮಷಿನ್ ತೊಗೊಳ್ಳಿ, ಎಲ್ಲಿ ಬೇಕಾದ್ರೂ ಬಟ್ಟೆ ತೊಗೊಳ್ಳಿ. ಇರೋ ಫ್ಯಾಕ್ಟ್, ಇರೋ ರಿಯಾಲಿಟಿ ನಿಮಗೆ ತೋರಿಸ್ಬೇಕು ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಉದಾಹರಣೆಗೆ ಇಲ್ಲೇ ತೋರಿಸ್ತೀನಿ, ನೋಡ್ತಾ ಹೋಗಿ ನೋಡಿ. ಬ್ಯಾಕ್ ಕ್ಯಾಮ್ರಾ ಆನ್ ಮಾಡ್ತಾಯಿದ್ದೀನಿ ಇವಾಗ. ನೋಡಿ ಬಟ್ಟೆ ಇದು ಎಷ್ಟು ಬಟ್ಟೆ ಕ್ವಾಲಿಟಿ ಕಮ್ಮಿನೇ, ಆದರೆ ಹೆಂಗೆ ಬರುತ್ತೆ ನೋಡಿ ನೀವೇನೆ. ಬಿಟ್ಟೆ, ನಾನೇನು ಮಾಡ್ತಿಲ್ಲ, ಅದು ಹೋಗ್ತದೆ ನೋಡಿ ದಾರ.
ನೋಡಿ ಸ್ನೇಹಿತರೆ, ಆಫ್ ಮಾಡಿದೆ, ನಿಮ್ಮ ಕಣ್ಮುಂದೆ ರಿಯಾಲಿಟಿ. ದಾರ ಎಲ್ಲರೂ ಡ್ಯಾಮೇಜ್ ಆಗಿದೆ ನೋಡಿ, ಝೂಮ್ ಔಟ್ ಮಾಡಿ ತೋರಿಸ್ತೀನಿ ನೋಡಿ. ಆಗಿದೆಯಾ ಸ್ನೇಹಿತರೆ? ಇಲ್ಲ ಅಲ್ವಾ? Okay, done. ಹೊರಗಡೆ ಬಂದಿರತಕ್ಕಂಥ ದಾರದ ಕ್ವಾಲಿಟಿ ನೋಡಿ. Live, real live. ನಂಬ್ತಿರೋ ಬಿಡ್ತಿರೋ ನನಗೆ ಗೊತ್ತಿಲ್ಲ. ಇಲ್ಲಿ ತೋರಿಸ್ತಾ ಇರ್ತಕ್ಕಂಥದ್ದು ಏನು? ವಿಡಿಯೋ ಎಡಿಟ್ ಮಾಡ್ತಾಯಿದ್ದೀನಾ? ಇಲ್ಲ. ಕಟ್ ಮಾಡ್ತಾಯಿದ್ದೀನಾ? ಇಲ್ಲ. ನೋಡಿ, ಬಟ್ಟೆ ಬಿಟ್ಟಿದ್ದೀನಿ, ದಾರ ಹೆಂಗೆ ಬಿಚ್ಕೊಂಡಿದ್ದೆ, ಬಿಚ್ಕೊಂಡಿದ್ದ ದಾರ ಎಲ್ಲರೂ ಡ್ಯಾಮೇಜ್ ಆಗಿದೆಯಾ? ಇಲ್ಲ. ಬಂದಿದ್ದ ದಾರ ಯಾವ ರೀತಿ ಬಲೆ ಬಲೆಯಾಗಿ ಬಂದಿದೆ ನೋಡ್ಕೊಳ್ಳಿ. ನೋಡಿ, ಎಲ್ಲರ ಒಂದೇ ಒಂದು ದಾರ ಡ್ಯಾಮೇಜ್ ಆಗಿದ್ರೆ ಹೇಳಿ ಸ್ನೇಹಿತರೆ. ಇದು ಸ್ನೇಹಿತರೆ ಕ್ವಾಲಿಟಿ, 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 ಕ್ವಾಲಿಟಿ ಕೊತ್ತೆ ಬಡ್ಕೊಂತೀವಲ್ವ, ಇದು ಕ್ವಾಲಿಟಿ. ಇದರಲ್ಲಿ ಏನಾರ ಸ್ವಲ್ಪನಾದ್ರೂ ದ್ರೋಹ ಇದ್ದರೆ, ಮೋಸ ಇದ್ದರೆ, ದಗ ಇದ್ದರೆ ಬಂದು ಕೆರ ತಗೊಂಡು ಹೊಡೀರಿ ಸ್ವಾಮಿ. ಆದರೆ ನೀವು ಮೋಸ ಹೋಗಬೇಡಿ, ಯಾಕೆಂದರೆ ಬಂಡವಾಳ ಹಾಕ್ಕೊಂಡಿರ್ತೀರ. ಮೋಸ ಹೋಗಬೇಡಿ, ಅರ್ಥ ಮಾಡ್ಕೊಳ್ಳಿ. ಇಷ್ಟ ಇದ್ದರೆ ವಿಸಿಟ್ ಮಾಡಿ, ಚೆಕ್ ಮಾಡಿ, ರಿಯಾಲಿಟಿನ ಚೆಕ್ ಮಾಡಿ. ನಾವು ಹೇಳ್ಬೇಕಾಗಿರೋದನ್ನ ಹೇಳ್ತಾ ಇದ್ವಿ, ಕೇಳೋದು ಬಿಡೋದು ನಿಮ್ಮ ಇಷ್ಟ, ನಿಮ್ಮ ಹಣೆ ಬರ, ನಾವೇನು ಮಾಡೋಕ್ಕಾಗಲ್ಲ. ನೋಡಿ, ಹೋಯ್ತು, ಎಲ್ಲೂ ಸುತ್ತಾಕೊಳ್ಳ, ಎಲ್ಲೂ ಸುತ್ತಾಕೊಳಲ್ಲ, ಎಲ್ಲೂ ಡ್ಯಾಮೇಜ್ ಆಗಲ್ಲ. ಬರೋ ದಾರ ಹಿಂಗೆ ಬರುತ್ತೆ. ಕೊಡುಕೊಳ್ಳಿ, ಉದುರುಕೊಳ್ಳಿ, ಏನು ಬೇಕಾದ್ರೂ ಮಾಡ್ಕೊಳ್ಳಿ. ಈ ಕ್ವಾಲಿಟಿ ದಾರನ ತೆಗಿಯೋ ಮಷೀನು ನಿಮಗೆಲ್ಲರೂ ಸಿಕ್ಕಿದರೆ ಧಾರಾಳವಾಗಿ ತಗೊಳ್ಳಿ, ನಮ್ಮದೇನು ಬೇಜಾರಿಲ್ಲ. ಆದರೆ ನಿಮಗೆ ಎಚ್ಚರಿಕೆಯಾಗಿ ಈ ವಿಡಿಯೋನ ನಾನು ನಿಮಗೆ ಹಾಕ್ತಾಯಿದ್ದೀನಿ ಅಂತಂದರೆ ಅದರದ್ದು ಕ್ವಾಲಿಟಿ ಹೆಂಗಿರಬೇಕು, ನೀವು ಮುಂದೆ ದುಡಿಮೆ ಮಾಡ್ಕೊಬೇಕು ಅಂತಂದರೆ ಈ ಒಂದು ಕ್ವಾಲಿಟಿ ಮೆಟೀರಿಯಲ್ ತೆಗೆದ್ರೆ ಮಾತ್ರ ನೀವು ಕೆ ಜಿಗೆ ಮಿನಿಮಮ್ ಅಂದ್ರೂ 45ರಿಂದ 50 ರೂಪಾಯಿ ಸಂಪಾದನೆ ಮಾಡಲಿಕ್ಕೆ ಸಾಧ್ಯ. ಅದರ್ವೈಸ್ ಆಗೋದಿಲ್ಲ.
ನನ್ನ 6 ವರ್ಷದ ಎಕ್ಸ್ಪೀರಿಯನ್ಸ್ ಅನುಭವ ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. ನೋಡ್ಕೊಳ್ಳಿ, ಮಾಡ್ಕೊಳ್ಳಿ. ಇಷ್ಟ ಕಷ್ಟ ಎಲ್ಲ ನಿಮಗೆ ಬಿಟ್ಟಿದ್ದು. ಸರಿನಾ ಸ್ನೇಹಿತರೆ? ಇದು ರೀಲ್ ಅಲ್ಲ, 100% ರಿಯಲ್. ಚೆಕ್ ಮಾಡಬೇಕು ಅಂದರೆ ಬಂದು ವಿಸಿಟ್ ಮಾಡ್ಕೊಳ್ಳಿ. ನಿಮ್ಮ ಭಾವನೆ, ತಪ್ಪು ಕಲ್ಪನೆ, ಸಹಿ ಕಲ್ಪನೆ ಏನೇ ಇದ್ರೂ ರಿಯಾಲಿಟಿನಲ್ಲಿ ನೋಡ್ಕೊಳ್ಳಿ. ಧನ್ಯವಾದಗಳು ಸ್ನೇಹಿತರೆ, ನಮಸ್ತೆ.